ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈ ಬಾರಿ ಅಸಾಧ್ಯವಾಗಿದೆ, ಮುಂದಿನ ಬಾರಿ ನೋಡೋಣ ಎಂದು ಸಿಎಂ ಸಿದ್ದರಾಮಯ್ಯ ಬನವಾಸಿಯಲ್ಲಿ ಹೇಳಿದ್ದಾರೆ.
ಕಾಂಗ್ರೆಸ್ ಸಿದ್ಧಾಂತವನ್ನ ಒಪ್ಪಿ ಬಂದರೆ ಹೆಬ್ಬಾರ್ ಅವರನ್ನ ಸ್ವಾಗತಿಸುತ್ತೇವೆ, ಅದನ್ನು ಅವರು ತೀರ್ಮಾನಿಸಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು. ಕದಂಬೋತ್ಸವ ಉದ್ಘಾಟನೆಗೆ ಬನವಾಸಿಗೆ ಆಗಮಿಸಿದ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಅವ್ರು ತೀರ್ಮಾನ ತಗೋಬೇಕಲ್ವಾ?
ಪಕ್ಷಕ್ಕೆ ಸ್ವಾಗತ ಇದೆ.
ಯಾರು? ನೋಡಪ್ಪ, ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ಕೊಂಡು ಬಂದ್ರೆ ಅವ್ರಿಗೆ ಸ್ವಾಗತ. ಬಿಜೆಪಿಗೆ ಹೋಗಿದ್ದಾರೆ, ಈಗ ಬೇಸರ ಆಗಿದೆ ಅಂತ ಹೇಳ್ತಾರೆ, ನೋಡೋಣ.
ಬಾಂಬ್ ಸ್ಫೋಟಕ್ಕೆ ಸಂಬಂಧಿಸಿದ ಪ್ರಕರಣದಲ್ಲಿ ಐವರನ್ನು ಬಂಧಿಸಲಾಗಿದೆ. ಯಾರೆಂದು ನನಗೆ ಗೊತ್ತಿಲ್ಲ. ಬಾಂಬ್ ಸ್ಫೋಟ ಪ್ರಕರಣದ ತನಿಖೆ ಚುರುಕುಗೊಂಡಿದೆ ಎಂದರು. ಅನಂತಕುಮಾರ್ ಹೆಗಡೆ ನಾಲ್ಕು ವರ್ಷದಿಂದ ಎಲ್ಲಿ ಹೋಗಿದ್ರು? ಅಭಿವೃದ್ಧಿಯನ್ನು ಜನರ ಪರ ಕೆಲಸ ಮಾಡದ ವ್ಯಕ್ತಿಯನ್ನು ಆಯ್ಕೆ ಮಾಡಿದ್ದೀರಿ ಎಂದು ಅನಂತಕುಮಾರ್ ಹೆಗಡೆ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಕಿಡಿಕಾರಿದ್ರು.
ರಾಜ್ಯದ ಅಭಿವೃದ್ಧಿನ ಮಾಡೋರು, ಕ್ಷೇತ್ರದ ಅಭಿವೃದ್ಧಿಯವರು ಯಾರು ಮಾತಾಡಲ್ಲ. ಈಗ ಭಾವನಾತ್ಮಕ ವಿಚಾರಗಳನ್ನು ಮಾತಾಡೋರು ಯಾರಪ್ಪ ಅಂತಂದ್ರೆ ಜನವಿರೋಧಿಯಾಗಿರ್ತಕ್ಕಂಥವ್ರು ಮಾತಾಡ್ತಾರೆ. ಈಗ ನನ್ನ ಮೇಲೆ ಏನಂತ ಮಾತಾಡ್ತಾರೆ? ಅವ್ರಿಗೆ ಸಂಸ್ಕೃತಿ ಇಲ್ಲ ಅಲ್ವಾ? ಸಂಸ್ಕೃತಿ ಇಲ್ಲದವ್ರ ಜೊತೆ ಏನ್ ಮಾತಾಡ್ತೀಯಪ್ಪ? ಅಥವಾ ಇದಾಗೋದು ಅವರು ಹಿಂದುತ್ವವಾದಿಗಳು, ಜೊತೆಗೆ ಮನುವಾದಿಗಳು.
ನಿಮ್ಮನ್ನ ಹಿಂದೂ
ಮನುವಾದಿ ಅನಂತಕುಮಾರ್ ಹೆಗ್ಡೆ ಎಲ್ಲೋಗಿದ್ರು ಇಷ್ಟು ತಿಂಗಳು? ಒಂದು ಎರಡು ಮೂರು ತಿಂಗಳಿಂದ ಆಕ್ಟಿವ್ ಆಗಿದ್ದಾರೆ. ಅದಕ್ಕೆ ಮೊದಲು ಎಲ್ಲೋ ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ ಅವರು, ನನಗೋಸ್ಕರ ಆಕ್ಟಿವ್ ಆಗಿದಾರ.
ಹೌದು, ನಿಮ್ಗೋಸ್ಕರನೇ ಆಕ್ಟಿವ್ ಆದಂಗಿದೆ ಅದು.
ಸರ್, ಸಿದ್ದರಾಮಯ್ಯರನ್ನ ಹಿಂದುತ್ವ ವಿರೋಧಿ ಅಂತ ಬಿಂಬಿಸ
ಸಂತೋಷ. ಸಿ, ನೀವು ಅಂತವ್ರನ್ನ ಆಯ್ಕೆ ಮಾಡಿದಿರಲ್ಲ, ನೀವು ಆಯ್ಕೆ ಮಾಡಿದಿರಲ್ರಿ.
ಜರ್ನಲಿಸ್ಟ್ ನಾವು ನಾವು.
ಜನರು ಕೆಲಸ ಮಾಡದೇ ಇದ್ದವ್ರನ್ನ, ಆಕ್ಟಿವ್ ಆಗಿಲ್ಲದವ್ರನ್ನ ಆಯ್ಕೆ ಮಾಡಿದ್ರು.
ವಿಸ್ಮಯ ನ್ಯೂಸ್, ಶಿರಸಿ.